ಹಲೋ,
Malur A Mukesh ಅವರಾ?
ಹೌದು.
ನಮಸ್ಕಾರ, ನನ್ನ ಹೆಸರು ಬಳಗಾರ್ ಅಂತ ನಿಮ್ಮ ವಾಣಿಯಿಂದ ಮಾತಾಡ್ತಾ ಇರೋದು.
ಹಾಂ ಹೇಳಿ
ಸಾಹೇಬ್ರೆ, ನಿಮ್ಮಲ್ಲಿ ಎಷ್ಟಿದೆ ಸ್ಟಾಫು?
ಸರ್. ನಮ್ಮಲ್ಲಿ ಮೇಸ್ತ್ರಿ ಒಂದು, ಎರಡು, ಮೂರು. ಏನಕ್ಕೆ ಹೇಳಿ ಇದು?
ಇಲ್ಲ, ಕೇಳ್ತಾ ಇದ್ದೀನಿ, ಹೇಳಿ. ಹೇಳ್ತೀನಿ, ಏನಕ್ಕೆ ಅಂತ ಹೇಳ್ತೀನಿ.
ಒಂದು ಮೇಸ್ತ್ರಿ, ಎರಡು, ಒಂದು ಮೇಸ್ತ್ರಿ, ಇಬ್ರು ಮೇಸ್ತ್ರಿಗಳಿದ್ದಾರೆ, ಮೂರು ಜನ ಮೇಸ್ತ್ರಿಗಳಿದ್ದಾರೆ.
ಹ್ಞೂ ಟೋಟಲ್ ಎಷ್ಟಿದೆ ಸರ್ ಸ್ಟಾಫ್ ನಿಮಗೆ ಲೈನ್ ಮ್ಯಾನು?
ಡಿಪಾರ್ಟ್ಮೆಂಟ್ ಅವರಾ?
ಹಾಂ, ಡಿಪಾರ್ಟ್ಮೆಂಟವರು.
ಟೋಟಲ್ಲು ಒಂದು ನಿಮಿಷ. ಮಲ್ಲಿಕಾರ್ಜುನು, ಶ್ರೀನಿವಾಸು, ಟಾಗೂರು, ನಾರಾಯಣ ಸ್ವಾಮಿ, ಅದಾದ್ಮೇಲೆ ಸಲೀಮು, ಶ್ರೀನಿವಾಸು, ಏಳು ಜನ ಇದ್ದಾರೆ ಟೋಟಲ್.
ಏನು ಸರ್ ಏಳು ಜನ ಇಷ್ಟೊತ್ತು ಲೆಕ್ಕ ಮಾಡಿದ್ರಿ?
ಈಗ ಒಬ್ಬೊಬ್ರು ಒಂದೊಂದ್ ಕಡೆ ಸೆಕ್ಷನ್ ಅಲ್ಲಿ ಇದ್ದಾರೆ. ಒಬ್ರು ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇದಾರೆ, ಇನ್ನೊಬ್ರು ಟೌನ್ ಅಲ್ಲಿ ಕೆಲಸ ಮಾಡ್ತಾರೆ.
ನಿಮ್ಮದೆಲ್ಲ ಕ್ಯಾಂಪಾ
ಕ್ಯಾಂಪ್ ಅಂದ್ರೆ
ಅಂತ camp line man, city line man sir ನಿಮ್ಮಲ್ಲಿ?
ಆ ತರ ಕ್ಯಾಂಪ್ ತರ ಏನು ಇಲ್ಲ ಇಲ್ಲಿ.
Okay, city line mans.
ಹಾ, ಬರೀ ಲೈನ್ ಮನ್ ಅಷ್ಟೇ ಇರೋದು.
ಓಕೆ, ನಿಮ್ಮಲ್ಲಿ ಟೆಂಪ್ರವರಿ ಮಜ್ದೂರು ಎಷ್ಟು ಜನ ಇದ್ದಾರೆ?
ಮಜ್ದೂರ್ ಇಲ್ಲ ಸ್ವಾಮಿ, ಗ್ಯಾಂಗ್ ಮ್ಯಾನ್.
ಗ್ಯಾಂಗ್ ಮ್ಯಾನ್ ಎಷ್ಟು ಜನ ಇದ್ದಾರೆ?
ಗ್ಯಾಂಗ್ ಮ್ಯಾನ್ ನನಗೆ ತಗೊಂಡಿರೋದು ಇಂಡಸ್ಟ್ರಿಯಲ್ ಏರಿಯಾ ಲೆಕ್ಕಕ್ಕೆ ತಗೊಂಡವ್ರೆ.
ಹ್ಞೂ
ಅವ್ರನ್ನ ನಮ್ಮ ಎ ಡಬ್ಲ್ಯೂ ಬೇರೆ ಕಡೆ ಡೆಪ್ಯೂಟ್ ಮಾಡಿದ್ದಾರೆ.
ಹ್ಞೂ
ನನಗೆ ಟೌನ್ ಅಲ್ಲಿ ಒಂದು ಮಂಜು, ತಿಮ್ರಾಯಪ್ಪ, ಅದಾದ್ಮೇಲೆ ಲಕ್ಷ್ಮಯ್ಯ, ಗೋಪಿ, ಮಹೇಂದ್ರ, ಒಂಬತ್ತು ಜನ ಇದ್ದಾರೆ ನನ್ನ ಕಡೆ ಕೆಲಸ ಮಾಡೋರು.
ಒಂಬತ್ತು ಟೋಟಲ್ ನಿಮ್ಮ ಸ್ಟಾಫ್ ಬಂದ್ಬಿಟ್ಟು ಹದಿನಾರು ಹದಿನಾರು ಜನ.
ಡಿಪಾರ್ಟ್ಮೆಂಟ್ ಅವರಲ್ಲ, ಅವರು ಗ್ಯಾಂಗ್ ಮ್ಯಾನ್ ಅಷ್ಟೇ.
ಡಿಪಾರ್ಟ್ಮೆಂಟ್ ಅವ್ರನ್ನು ಮತ್ತು ಇವ್ರನ್ನ ಸೇರಿಸಿ ಪ್ರೈವೇಟ್ ಅವ್ರನ್ನ.
ಮಜ್ದೂರ್ ಅಲ್ಲ, ಅವ್ರು ಗ್ಯಾಂಗ್ ಮ್ಯಾನ್ ಅವರು.
ಓಕೆ, ಗ್ಯಾಂಗ್ ಮ್ಯಾನು ಮತ್ತು ಡಿಪಾರ್ಟ್ಮೆಂಟ್ ಸೇರಿ ಹದಿನಾರು ಜನ ಇದ್ದಾರೆ.
ಹ್ಮ್ ಹೌದು.
ಓಕೆ, ಕಂಪ್ಲೇಂಟ್ಗೆ ಯಾರ್ಯಾರನ್ನ ಕಳಿಸ್ತಾ ಇದ್ದೀರಿ?
ಕಂಪ್ಲೇಂಟಿಗೆ ನಮ್ಮ ಮೇಸ್ತ್ರಿ ಮತ್ತೆ ಗ್ಯಾಂಗ್ ಮ್ಯಾನ್ ಯಾರಾದ್ರೂ ಹೋಗ್ತಾರೆ.
ಹ್ಞೂ
ಮೇಸ್ತ್ರಿ ನಿಂತ್ಕೊಂಡು ಏನೋ ನೋಡ್ಕೊಂಡು ಅಟೆಂಡ್ ಮಾಡಿಸ್ಕೊಂಡ್ ಬರ್ತಿದ್ದಾರೆ.
ಹ್ಞೂ ಇವಾಗ ಮೇಲ್ಗಡೆ ಜಂಪ್ ಕಟ್ ಆಯಿತು, ಇನ್ನೊಂದು ಮತ್ತೊಂದು ಆಯ್ತು ಅಂದರೆ ಯಾರು ಅಟೆಂಡ್ ಮಾಡ್ತಾ ಇರೋದು?
ಆವಾಗ ನಮ್ಮ ಲೈನ್ ಮ್ಯಾನ್ ಬರ್ತಾರೆ.
ಹ್ಞೂ ಇವಾಗ ನಿಮ್ಮ ಟೆಂಪ್ರವರಿ ಹುಡುಗ ಎಲ್ಲ ಕೆಲಸ ಮಾಡ್ತಿರೋದು ವೀಡಿಯೋ ತೋರಿಸಿದ್ರೆ
ಎಲ್ಲಿ ಹೇಳಿ, ಯಾವ ಕಡೆ?
ಯಾವ ಕಡೆ ಆದ್ರೂ ಆಗಿರಲಿ.
ಅದು ತಪ್ಪಾಗುತ್ತೆ. ಅವರು ನಮ್ಮ ಗಮನಕ್ಕೆ ಬರದ ಕೆಲಸ ಮಾಡಿದ್ರೆ ಅದು ತಪ್ಪಾಗುತ್ತೆ.
ಹ್ಞೂ ಅದು ಕೊನೆ ಯಾರು ಏನಾದರೂ ಹೆಚ್ಚು ಕಡಿಮೆ ಆದರೆ?
ಅದೇ ನಮ್ಮ ಗಮನಕ್ಕೆ ಬರ್ದೆ ಕೆಲಸ ಮಾಡಿದ್ರೆ ಅದು ತಪ್ಪು ಅವ್ರು.
ಆಗಲಿ ಸರ್, ಇವಾಗ ನಿಮ್ಮ ಗಮನಕ್ಕೆ ಬಂದು ಮಾಡಿದ್ರು ಬರ್ಲಿದ್ದಂಗೆ ಮಾಡಿದ್ರು ಹೋಟೆಲ್ ಕೆಲಸ ಮಾಡಿದ್ರು ಅಂತ ಇಟ್ಕೊಳ್ಳೋಣ.
ಹ್ಮ್ ಹ್ಮ್
ಹೆಚ್ಚು ಕಡಿಮೆ ಆಗಿ ಅನಾಹುತಗಳಾದರೆ ಅದು ಕೊಣೆ ಯಾರು?
ಹ್ಮ್ ಅದು ಎಲ್ಲ ಹೊಣೆ ನಮ್ಮ ಮೇಲೇನೆ ಹಾಕ್ತಾರೆ.
ಅವ್ರ ಕುಟುಂಬಕ್ಕೆ ಜವಾಬ್ದಾರಿ ಯಾರು
ಕರೆಕ್ಟು.
ಅಲ್ವಾ? ಫಸ್ಟ್ ಆಫ್ ಆಲ್ ನಿಮ್ಮಲ್ಲಿ ಟೆಂಪ್ರವರಿ ಹುಡುಗರನ್ನ ಕಂಬಕ್ಕೆ ಹತ್ತಿಸ್ಬೋದಾ?
ಹ್ಮ್ ಇಲ್ಲ, ಹಚ್ಚಂಗಿಲ್ಲ,
ಆದರೂ ನಿಮ್ಮ ಮಾತನ್ನ ಕೇಳದೆ ಅವರೇ ಹತ್ತಾ ಇರೋದಾ
ಅವರೇ ಹತ್ತಿದ್ದಾರೆ.
ಸೆಲ್ಫು?
ನೋಡೋಣ ಇರಿ, ಯಾರು ತೋರಿಸಿ ವಿಡಿಯೋ ಏನಿದೆ.
ಹೇಳ್ತೀನಿ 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 ವಿಡಿಯೋ ಟೆಲಿಕಾಸ್ಟ್ ಆಗುತ್ತೆ, ಅದರಲ್ಲೇ ನೋಡಿ.
ಹ್ಮ್
ಆಮೇಲೆ ನಿಮ್ಮ ಡಿಪಾರ್ಟ್ಮೆಂಟ್ ನಂಬರ್ ಯಾಕೆ ಇದು ನಾ ಇದು ಬರ್ತಾ ಇದೆ, not working ಬರ್ತಾ ಇದೆ ನಿಮ್ಮ ಡಿಪಾರ್ಟ್ಮೆಂಟ್ ನಂಬರು?
ಯಾವುದು ಯಾವ ನಂಬರು? ನಂಬರ್ ಹೇಳಿ.
ಎರಡು ನಂಬರ್ ಕೊಟ್ಟಿದ್ದಾರೆ. ಒಂದು number department number B S N L.
ಹ್ಞೂ
ಅದು ಅದೇನೋ ನೆಟ್ವರ್ಕ್ ಬರುತ್ತೆ ಹೋಗುತ್ತೆ. ಮತ್ತೆ ಇನ್ನೊಂದು number ಮಾತ್ರ
nine double four nine eight seven eight one double zero.
ಅದು ಡಿಪಾರ್ಟ್ಮೆಂಟ್ ನಂಬರ್. ಅದು ಕೊಟ್ಟಾದ್ಮೇಲೆ ಇನ್ನೊಂದು ನಂಬರ್ ಹೊಸ ನಂಬರ್ ಕೊಟ್ಟರು.
ಹ್ಞೂ ಹ್ಞೂ
ಆ ನಂಬರು ವಾಪಸ್ ಆಗದಂಗಿದೆ ಅದು.
ಹ್ಞೂ
ಈಗ ಹೊಸ ನಂಬರ್ ಇರೋದು.
ನಿಮ್ಮ ಪರ್ಸ್ನಲ್ ನಂಬರೇ ಯೂಸ್ ಮಾಡ್ತಾ ಇದ್ದೀರಾ ಡಿಪಾರ್ಟ್ಮೆಂಟ್ಗೆ?
ಇಲ್ಲ ಇಲ್ಲ, ಡಿಪಾರ್ಟ್ಮೆಂಟ್ ನಂಬರ್ನು ಫಾರ್ವರ್ಡ್ ಮಾಡ್ಕೊಂಡಿದ್ದೀನಿ ಪರ್ಸನಲ್ ನಂಬರ್ಗೆ. ಯಾಕಂದ್ರೆ ಅದ್ರಲ್ಲಿ ನೆಟ್ವರ್ಕ್ ಸಿಮ್ ಬರುತ್ತೆ ಹೋಗುತ್ತೆ.
ಓಕೆ
ಟ್ವೆಂಟಿ ಫೋರ್ ಅವರ್ಸ್ ಅದು ಸಿಗಲ್ಲ. ಒಂದೊಂದು ಸಲ ಕಾಂಟ್ಯಾಕ್ಟ್ ಬರುತ್ತೆ, ಒಂದೊಂದು ಸಲ ಕಾಂಟ್ಯಾಕ್ಟ್ ಸಿಗಲ್ಲ. ಅದಕ್ಕೆ ಯಾಕೆ ರಿಸ್ಕ್ ಅಂದ್ಬಿಟ್ಟು ಒಂದೇ ಸಲ ಪರ್ಸನಲ್ ನಂಬರ್ಗೆ ಹಾಕ್ಬಿಟ್ಟಿದ್ದೀನಿ ಫಾರ್ವರ್ಡ್ ಎಲ್ಲ.
ಓಕೆ. ಒಟ್ಟಲ್ಲಿ ಇವಾಗ ನಿಮ್ಮ ಗಮನಕ್ಕೆ ಬರಲಿದ್ದಂಗೆ ಟೆಂಪ್ರವರಿ ಹುಡುಗರು ಕಂಬ ಹತ್ಬಿಟ್ಟು ಕೆಲಸ ಮಾಡ್ತಾ ಇದ್ದಾರೆ, ಕರೆಕ್ಟಾ?
ಇಲ್ಲ, ನನ್ನ ಗಮನಕ್ಕೆ ಬರ್ದೆ ಗೊತ್ತಿಲ್ಲ. ಬಟ್ ಆಕ್ಚುಲಿ ಯಾರಾದ್ರು ಗಮನಕ್ಕೆ ಬರ್ದು ಮಾಡಿದ್ರೆ ಅದು ಅವ್ರ ತಪ್ಪಾಗುತ್ತೆ.
ಅಲ್ಲ, ನೀವು ಮಾಲೂರು ಸೆಕ್ಷನ್ ಆಫೀಸರ್ ಆಗಿ ನೀವು ಅಲ್ಲೇ ಇದ್ದು ನಿಮ್ಮ ಗಮನಕ್ಕೆ ಬಂದಿಲ್ಲ, ಬೆಂಗಳೂರಲ್ಲಿರುವಂಥ ನನ್ನ ಗಮನಕ್ಕೆ ಬಂದಿದೆ.
ಹ್ಮ್, ನೋಡೋಣ, ಕಳಿಸಿ, ವಿಡಿಯೋ ಕಳಿಸಿ ಸರ್, ನಮ್ಗೆ ಗೊತ್ತಾಗುತ್ತೆ.
ಖಂಡಿತ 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 ಸರ್, ಕಳ್ಸೋಣ ಸರ್.
ಹ್ಮ್ ಹ್ಮ್
ನೋಡಿ, ಇವಾಗ ಎರಡು ಘಟನೆಗಳು ನಡೆದಿದೆ ನಿಮ್ಮ ಭಾಗದ್ದೇ, ಜಾಸ್ತಿ ದೂರ ಏನಿಲ್ಲ.
ಹ್ಮ್
ಬೇತ್ಮಂಗ್ಲ ಒಂದು ನಡೆದಿದೆ.
ಬೇತ್ಮಂಗ್ಲ ಬಂಗಾರಪೇಟೆ ಅದಲ್ಲ, ಇವ್ರು ಕೆ ಜಿ ಎಫ್ದು.
ಹಾಂ, ಅಲ್ಲ, ಇನ್ನೇನು ನಿಮ್ಮ ಭಾಗದ್ದೇ ತಾನೇ, ಲೈಕ್ ನಿಮ್ಮ ಕಡೆನೇ ತಾನೇ ಅದು.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಗಮನಕ್ಕೆ ಬಂದಿದೆಯಲ್ವೋ ಅದು ಗೊತ್ತಿಲ್ಲ ನನಗೆ.
ಹ್ಮ್
ಟೆಂಪ್ರವರಿ ಹುಡುಗನ್ನ ಲೈನ್ಗೆ ಹಚ್ಸಿ ಅವನು ಇವಾಗ ಮೂಳೆ ಮುರ್ಕೊಂಡು, ಬೆನ್ನು ಮೂಳೆ ಮುರ್ಕೊಂಡು ಬೆಡ್ ಮೇಲೆ ಬಿದ್ದಿದ್ದಾನೆ.
ಹ್ಮ್ ಹ್ಮ್
ಓಕೆನಾ? ನಾಳೆ ದಿನ ಅವ್ರಿಗೆ ಹೆಚ್ಚು ಕಡಿಮೆ ಆದರೆ ಅವ್ರ ಕುಟುಂಬಕ್ಕಾಗಲಿ ಅವ್ರಿಗಾಗಲಿ ಯಾರೂ ಹೊಣೆ ಬರಲ್ಲ, ಅವನಿಗೆ ಕಾಂಪನ್ಸೇಷನ್ ಸಿಗಲ್ಲ ಯಾವುದು ವ್ಯಕ್ತಿಗೆ.
ಹೌದು, ಕರೆಕ್ಟ್ ಸರ್. ಹ್ಮ್ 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 ಹ್ಮ್
ಅವ್ನು ಸತ್ತರೆ ಮುಗೀತು ಅವನ ಕತೆ, ಬದುಕಿದ್ರೆ ಇನ್ನು ನರಕ ಯಾತನೆ.
ಹೌದು.
ನಿಮ್ಮಲ್ಲಿ ಏನು ಸ್ಟಾಫ್ ಪ್ರಾಬ್ಲಮ್ಮಾ, ಏನು ಪ್ರಾಬ್ಲಮ್ಮು?
ಸ್ಟಾಫು ಫುಲ್ ಸ್ಟಾಫ್ ಇಲ್ಲ ಸ್ವಾಮಿ ನಮ್ಮಲ್ಲಿ.
ಮತ್ತೆ ಹೇಳ್ಬೇಕಲ್ಲ ಸ್ವಾಮಿ ನೀವು ಅವ್ರಿಗೆ, ನಿಮ್ಮ ಮೇಲಧಿಕಾರಿಗಳಿಗೆ
ನಾವು ಇಲ್ಲ ಇಲ್ಲ, ನಾವು ಮೇಲಧಿಕಾರಿಗೆ ಹೇಳ್ತಾನೆ ಇದೀವಿ ನೋಡಿ ಸ್ವಾಮಿ, ನಮ್ಮಲ್ಲಿ ಇರೋದು ಮೇಸ್ಟ್.
ಲೆಟ್ರ್ ಬರ್ದಿದ್ದೀರಾ?
ಹಾ, ಲೆಟ್ರ್ ಬರ್ದಿ ನೋಡಿ ಒಬ್ರು.
ಲೆಟ್ರ್ ಬರ್ದಿದ್ದೀರಾ ಈ ಥರ ನಮ್ಮಲ್ಲಿ ಸ್ಟಾಫ್ ಕಮ್ಮಿ ಇದೆ ಅಂತ?
ಓ ನೋಡಿ, ಇನ್ನೊಬ್ಬ ವಿಷ್ಣು ಅಂತ ಲೈನ್ ಮ್ಯಾನ್ ಇದ್ದ, ಅವ್ನು ಆಬ್ಸೆಂಟ್ ಆಗಿದ್ದಾನೆ, ನನ್ನ ಹತ್ರ ಮೆನ್ ಇಲ್ಲ.
ಹ್ಞೂ
ಇರೋರು ನಮ್ಮ ಮೇಸ್ತ್ರಿ ಕಡೆ ನಾನು ಮೇಂಟೈನ್ ಮಾಡ್ತೇನೆ, ಇಷ್ಟರಲ್ಲೇ ಮೇಂಟೈನ್ ಮಾಡ್ತೇನೆ ನೋಡಿ, ನಮಗೆ ಸಮಸ್ಯೆ ಇದೆ ಅಂತ ಲೆಟರ್ ಬರ್ದೀನಿ.
ಬರ್ದಿದ್ದೀರಾ?
ಹ್ಮ್
ಆ ಲೆಟ್ರ್ ತಮ್ಗೆ ನಮಗೇನಾರು ಕಳ್ಸ್ಕೊಡ್ಬೋದಾ, ಆಗ್ಬೋದಾ?
ಆಗ್ಬೋದು, ಕಳಿಸ್ಕೊಡ್ತೀನಿ.
ದಯವಿಟ್ಟು ಕಳ್ಸ್ಕೊಡಿ, ಇದೇ ನಂಬರು.
ಹ್ಮ್
ಆದಷ್ಟು ಒಂದಿಷ್ಟು ಮೇಲು ಉಸ್ತುವಾರಿ ವಹಿಸಿ, ಯಾಕಂದ್ರೆ ನಾಳೆ ದಿನ ಹೆಚ್ಚು ಕಡಿಮೆ ಆದಾಗ ಖಂಡಿತವಾಗ್ಲೂ ಯಾರು ಏನು ಮಾಡೋಕ್ಕಾಗಲ್ಲ.
ಸರ್ ಗೊತ್ತಾಯ್ತು ಸರ್, ಗೊತ್ತಾಯ್ತು, ನನ್ಗೂ ಗೊತ್ತಾಯ್ತು. ನೋಡಿ, ಅವರು ಕೆಲಸ ಮಾಡಿದವರು, ಅವರು ಪಾಪ ನಮ್ಮ ಅಣ್ಣ ತಮ್ಮಂದ್ರ ತರನೇ.
ಹ್ಮ್ ಖಂಡಿತ. ಇವಾಗ ನೋಡಿ ಅವ್ರಿಗೆ ಏನಂದ್ರೆ,
ಯಾಕೆ ನಮ್ ಜೊತೆ ಕೆಲಸ ಮಾಡೋರು ಅವರು ನಮ್ಮ ಮೇಲೆ ಏನೋ ಧೈರ್ಯ ಇಟ್ಟು ಕೆಲಸ ಮಾಡ್ತಾರೆ.
ಹೌದು
ನಾವು ಅಷ್ಟೇ ರೆಸ್ಪಾನ್ಸಿಬಿಲಿಟಿ ತಗೊಬೇಕು ಅವ್ರ ಬಗ್ಗೆ.
ಹೌದು,
ಹ್ಮ್
ಕಷ್ಟ ಇದೆ. ಯಾಕಂದ್ರೆ ನಾಳೆ ದಿನ ಹೆಚ್ಚು ಕಡಿಮೆ ಆದ್ರೆ ಆ ಕುಟುಂಬಗಳಿಗೆ ಯಾರು ಬರಲ್ಲ.
ಹ್ಮ್
ನೀವು ಬೇತ್ಮಂಗ್ಲದ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಮಾಡಿ ಹದಿನೈದು ದಿನ ಆಯ್ತು ಬೇತ್ಮಂಗ್ಲದ ವಿಡಿಯೋ. ಇವತ್ತು ಆ ಮನುಷ್ಯ ಎದ್ದೇಳಿದ್ದಂಥ ಪರಿಸ್ಥಿತಿ, ಸ್ವಾಧೀನ ಕಳ್ಕೊಂಡಿದ್ದಾನೆ ಸೊಂಟದಿಂದ ಕೆಳಗಡೆಗೆ, ಎರಡು ಹೆಣ್ಣು ಮಕ್ಕಳ ತಂದೆ. ಇವತ್ತು ಆ ಮನುಷ್ಯ ಎದ್ದು ಕೂತ್ಕೊಳ್ಳಿದ್ದಂಥ ಪರಿಸ್ಥಿತಿ, ಆ ಕುಟುಂಬಕ್ಕೆ ಹೊಣೆ ಯಾರು ಸರ್?
ಅಲ್ಲ,
ಇವತ್ತು ಅಲ್ಲಿರುವಂಥ ಎ ಇ ಕೈ ಬಿಟ್ಟಾಯ್ತು, ಎ ಡಬ್ಲ್ಯೂ ಕೈ ಬಿಟ್ಟಾಯ್ತು, ಇ ಇ ಕೇರ್ ಮಾಡ್ತಾ ಇಲ್ಲ, ಎಸ್ ಸಿ ತಲೆಗೆಡ್ಸ್ಕೊತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾರು ಸರ್ ಆ ಕುಟುಂಬಕ್ಕೆ ಹೊಣೆ?
ಹ್ಮ್ ತಪ್ಪಾಗತ್ತೆ ಸರ್ ಹಂಗೆಲ್ಲ ಮಾಡಿದ್ರೆ.
ಅಲ್ಲ, ಘಟನೆ ನಡೆದೋದ್ಮೇಲೆ ಯಾರೇನು ಮಾಡೋಕ್ಕಾಗಲ್ಲ.
ಹ್ಮ್
ಎ ಇ ಎಇನೂ ಏನು ಮಾಡೋಕ್ಕಾಗಲ್ಲ, ಎ ಡಬ್ಲ್ಯೂನು ಏನು ಮಾಡೋಕ್ಕಾಗಲ್ಲ. ಬಟ್ ಎಲ್ಲೋ ಒಂದು ಕಡೆ ಘಟನೆ ನಡಿಬಾರ್ದು ಅಂತಾನೆ ನಮ್ಮ ಇಚ್ಛಾಶಕ್ತಿ ಇರೋದು, ನಿಮ್ಮ ಇಚ್ಛಾಶಕ್ತಿ ಇರೋದು. ಇಲ್ಲಿ ಯಾರ್ದೋ ಒಬ್ಬರನ್ನ ಹೊಣೆ ಮಾಡಿ ತಪ್ಪುಗಾರರನ್ನ ಮಾಡ್ಬೇಕು ಅನ್ನೋದು ಉದ್ದೇಶ ಯಾರ್ದು ಇರಲ್ಲ.
ಹೌದು
ಅಥವಾ ನಿಮ್ಗೇನು ಪರ್ಸನಲ್ ಆಗಿ ಏನೋ ಅವ್ರ ಮೇಲೆ ಆಕ್ಸಿಡೆಂಟ್ ಮಾಡಿಸ್ಬಿಡೋಣ ಅನ್ನೋದು ಇರಲ್ಲ.
ಹೌದು ಹೌದು.
ಬಟ್ ಘಟನೆ ನಡೆದೋದ್ಮೇಲೆ
ನೋಡ್ದು ಹೋದ್ಮೇಲೆ ಏನ್ ಮಾಡಕ್ಕಾಗಲ್ಲ ಸರ್ ಹಂಗಾದ್ರೆ.
ಪ್ರತಿದಿನ ಪ್ರತಿದಿನ ಒಂದಿಲ್ಲ ಒಂದು ಕಂಪನಿಯಲ್ಲಿ ಖಂಡಿತವಾಗ್ಲೂ ಒಂದಿಲ್ಲ ಒಂದು ಆಕ್ಸಿಡೆಂಟ್ ಆಗ್ತಾನೆ ಇದೆ.
ಹ್ಮ್ ಹ್ಮ್
ಜಾಗೃತಿ ಮೂಡಿಸಿದ್ರು ಕಂಪನಿಯವರಾಗಿರ್ಬೋದು, ನಾವಾಗಿರ್ಬೋದು, ಯಾರೇ ಜಾಗೃತಿ ಮೂಡಿಸಿದ್ರು ಆಕ್ಸಿಡೆಂಟ್ಸ್ ಮಾತ್ರ ಕಮ್ಮಿ ಆಗ್ತಾ ಇಲ್ಲ.
ಹೌದು
ಪ್ರತಿದಿನ ಒಂದಿಲ್ಲ ಒಂದು ಘಟನೆ ನಡೀತಾ ಇದೆ. ಅದು ನಡಿಬಾರ್ದು ಅನ್ನೋದೇ ನಿಮ್ಮ ವಾಣಿಯ ದೃಢವಾದ ಸಂಕಲ್ಪ.
ಹೌದು.
ಆದ್ರೂ ಏನು ಮಾಡೋಕ್ಕಾಗ್ತಾ ಇಲ್ಲ.
ಸರಿ ಸರ್, ಒಳ್ಳೆ ಅಲ್ಲ ಒಳ್ಳೆ ಆಕ್ಷನ್ ತಗೊಂಡಿದ್ದೀರಾ ಸರ್.
ಖಂಡಿತವಾಗ್ಲೂ ದಯವಿಟ್ಟು ನಿಮ್ಮಲ್ಲಿ ನಡೀತಾ ಇದೆ, ಟೆಂಪ್ರವರಿ ಹುಡುಗರು ಕೆಲಸ ಮಾಡ್ತಾ ಇದ್ದಾರೆ, ಪ್ರತಿ ಒಂದು ಲೆವೆನ್ ಕೆ ವಿ ಹತ್ತಾ ಇದ್ದಾರೆ, ಸೆಕೆಂಡ್ರಿ ಹತ್ತಾ ಇದ್ದಾರೆ, ಪ್ರತಿಯೊಂದನ್ನು ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್
ಬಟ್ ಅವ್ರ ಮೇಲೆ ಏನೋ ಮಾಡಬೇಕು ಅಂತಲ್ಲ, ನಾಳೆ ದಿನ ಹೆಚ್ಚು ಕಡಿಮೆ ಆದ್ರೆ ಯಾರು ಬರಲ್ಲ.
ಇಲ್ಲ, ನಾನು ಮಾತಾಡ್ತೀನಿ ರೀ, ಯಾರು ಅದಕ್ಕೆ ಏನ್ ಕೆಲಸ ಮಾಡ್ತಾ ಇರೋ ನಾನು ಮಾತಾಡ್ಬಿಟ್ಟು.
ಖಂಡಿತ ಅವ್ರು ಯಾರಾದ್ರೂ ಕೆಲಸ ಮಾಡಿರ್ಲಿ ಸರ್. ನೋಡಿ, ನಿಮ್ಮ ಲೈನ್ ಮ್ಯಾನ್ ಹೇಳಿದ್ದಂಗೆ ಅವ್ರೇನ್ ಮೇಲೆ ಕತ್ತಿರಲ್ಲ, ಓಕೆನಾ?
ಹ್ಮ್ ಹೌದು, ನಾನು ಮಾತಾಡ್ತೀನಿ. ಯಾರ ಕಡೆಯಿಂದ ಮಾತಾಡಿದ್ದಾರೆ, ಏನ್ ಮಾತಾಡಿದ್ದಾರೆ ನೋಡು.
ಖಂಡಿತವಾಗ್ಲು ಇವಾಗ ನಾನು ಹೇಳೋದೇನ್ ಗೊತ್ತಾ, ನಿಮ್ಮ ಲೈನ್ ಮ್ಯಾನ್ಗಳು ಕೆಳಗಡೆ ನಿಂತ್ಕೊಳ್ಳಿಲ್ಲ ಅಂದ್ರೆ ಅವ್ರ ಮೇಲೆ ಕತ್ತ ಅವಶ್ಯಕತೆ ಇರಲ್ಲ.
ಹ್ಮ್
ನಿಮ್ಮ ಲೈನ್ ಮ್ಯಾನ್ಗಳು ವಾಲಂಟ್ರಿ ಆಗಿ ಕಂಬ ಹತ್ತಿದ್ರೆ ಅವ್ರೇನ್ ಕತ್ತಾರೆ?
ಹೌದು ಹೌದು, ಕರೆಕ್ಟ್.
ಸಹಜವಾಗಿ ಒಂದು ಟೆಂಪ್ರವರಿ ಹುಡುಗ ನನ್ಗೆ ಸಂಬಳ ಬರಲ್ಲ, ಇನ್ನೊಂದು ಮತ್ತೊಂದು ನನ್ನ ಮೇಲೆ ಆಕ್ಷನ್ ತಗೋಬಹುದು ಅನ್ನೋ ಒಂದು ಉದ್ದೇಶಕ್ಕೆ ಭಯದಲ್ಲಿ ಅವನು ಕಂಬ ಹತ್ತಾನೆ.
ಹ್ಮ್ ಸರಿ ಸರಿ ಸರಿ.
ಖಂಡಿತವಾಗ್ಲೂ ಇದಾಗಬಾರ್ದು, ತಪ್ಪು. ನಿಮ್ಮಲ್ಲಿ ಸ್ಟಾಫ್ ಇದ್ರೆ ಒತ್ತಡ ಹಾಕಿ ದಯವಿಟ್ಟು ನಮ್ಗೆ ಸ್ಟಾಫ್ ಕೊಡಿ ಅಂತ ಹೇಳ್ಬಿಟ್ಟು ನೀವು ಪ್ರೆಷರ್ ಹಾಕಿ. ಇದು ಕೇವಲ ಮಾಲೂರಿಗೆ ಮಾತ್ರ ಹೇಳ್ತಾ ಇರೋದಲ್ಲ, ಪ್ರತಿಯೊಂದು ವೈಂಡಮಲ್ಲೂ ನಡೀತಿರೋ ಕೆಲಸ ಇದು.
ಹ್ಮ್ ಸರ್, ನಾನು ನೋಡಿದ್ದೀನಿ ನಿಮ್ ವಿಡಿಯೋಸ್ ಎಲ್ಲ ನೋಡಿದ್ದೀನಿ, ಒಳ್ಳೆ ಕೆಲಸನೇ ಮಾಡ್ತಾ ಇದ್ದೀರಾ.
ಹ್ಮ್ ಖಂಡಿತವಾಗ್ಲು ಎಲ್ಲರೂ ಒಳ್ಳೆ ಕೆಲಸ ಮಾಡ್ತಾ ಇರ್ತಾರೆ, ಯಾರು ಕೆಟ್ಟದ್ ಮಾಡಲ್ಲ.
ಆ, ಇಲ್ಲ ಈ ನೋಡಿ ಸರ್, ನಾನು ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ.
ಹ್ಮ್
ಈಗ ನಮ್ಮಲ್ಲಿರೋ ಸಮಸ್ಯೆನ ನೀವು ಪಾಪ ಪಾಯಿಂಟ್ ಔಟ್ ಮಾಡಿ ಇದ್ ಮಾಡ್ತಾ ಇದ್ದೀರಾ. ನಾವು ಲೆಟರ್ ಬರ್ದಿದ್ದೀವಿ, ನಮ್ ನಿಮ್ಗೂ ಗೊತ್ತು ಗೌರ್ಮೆಂಟ್ ಅಲ್ಲಿ ಅಷ್ಟು ಜಲ್ದಿ ಸ್ಯಾಂಕ್ಷನ್ ಮಾಡ್ತಾ ಇಲ್ಲ.
ಖಂಡಿತವಾಗ್ಲೂ ಸಮಸ್ಯೆ ಇದೆ ಇದು. ಹ್ಮ್ ಕರೆಕ್ಟ್.
ಏನು ಹೊಸ ರಿಕ್ರೂಟ್ಮೆಂಟ್ಗೆ ನಾವು ಅಂತ ಮಾಡಿದ್ದಾರೆ, ಇನ್ನೂ ಬಂದಿಲ್ಲ ಜನ.
ಇಲ್ಲ ಇಲ್ಲ, ಇನ್ನೂ ಫಿಸಿಕಲಿ ಆಗಿಲ್ಲ, ಫಿಸಿಕಲ್ ಆಗ್ತಾ ಇದೆ, ಅದು ಆಗ್ಬೇಕು ಇನ್ನು.
ಅದೇನೋ ಬೆಂಗಳೂರಿಗೆ ಕೊಟ್ಟವ್ರಂತ, ಇನ್ನ ಯಾವಾಗ ಕೊಟ್ಟವ್ರೆ, ಒಂಬತ್ತರಿಂದ ಹನ್ನೆರಡುವರೆಗೂ.
ನಾವೆಲ್ಲ ಯಾವ್ದಕ್ಕೂ ಸಾಲಲ್ಲ ಬಿಡಿ ಸರ್. ಇವಾಗ ರಿಕ್ರೂಟ್ಮೆಂಟ್ ಆಗ್ತಾ ಇರೋದು ಯಾವ್ದಕ್ಕೂ ಸಾಲಲ್ಲ, ಯಾವ ಓ ಸಾಲಲ್ಲ ಅವು.
ಸರ್ ಅಲ್ಲಲ್ಲ, ನನ್ನ ಸೆಕ್ಷನ್ ಅಲ್ಲಿ ಹದಿನೈದು ಇಪ್ಪತ್ತು ಜನ ಇದ್ರು ಸೆಕ್ಷನ್.
ಹ್ಮ್
ಈಗ ನೋಡಿದ್ರೆ ಆರು ಜನ ಏಳು ಜನ ಇಟ್ಕೊಂಡಿದ್ದೀನಿ ಅದ್ರಲ್ಲಿ.
ಖಂಡಿತವಾಗ್ಲೂ ಪ್ರತಿ ಓ ಅಲ್ಲಿ ಕೊರತೆ ಇದೆ.
ಹಾ
not only Malur, ಪ್ರತಿ ಓ ಅಲ್ಲೂ.
ಹ್ಮ್
ಅದು ಸ್ಪೆಷಲಿ ರೂರಲ್ ಭಾಗದಲ್ಲಿ ಎಂತ ಕಷ್ಟ ಇದೆ ಅಂತ ಆಯಾಯ ಎಇಗಳಿಗೂ ಗೊತ್ತು, ಜೆಇಗಳಿಗೂ ಗೊತ್ತು ಅಷ್ಟೇ.
ಇದೇ ಈಗಲೂ ಗೊತ್ತು, ಇಲ್ಲಿ ಟೌನ್ ಅಲ್ಲಿ ಇರೋರು ನೆಮ್ಮದಿಯಾಗಿರ್ತಾರೆ, ನಮಗ್ ಮಾತ್ರ.
ಎಲ್ಲ ಕಡೆ ಇದೆ ಸರ್. ಇವತ್ತು ಟೌನ್ ಅಲ್ಲಿ ಇರೋರು ಎರಡೆರಡು ಶಿಫ್ಟ್ ಮಾಡಿಸ್ತಾ ಇದಾರೆ ಒಂದೊಂದು ಓ ಹ್ಮ್
ಸರ್, ನಾನು ಬೆಂಗಳೂರಲ್ಲಿ ಕೇಳಿದ್ನಲ್ಲ, ನಾನು ಬಂದು ಇದೇ ಫಸ್ಟ್ ಟೈಮ್ ನಾನು ಈ ಕಡೆ ಓಂಡಮ್ ಬಂದ ತಕ್ಷಣ ಕೇಳ್ದೆ, ಏನ್ರಿ ಬಂದಿಲ್ಲ ಅಂದ್ರೆ, ಸರ್ ಬೆಂಗಳೂರು ಕಡೆ ತ್ರೀ ತ್ರೀ ಶಿಫ್ಟ್ ಮಾಡಿಸ್ತಿದ್ದಾರೆ, ಏಟ್ ಅವರ್ ಶಿಫ್ಟ್ ಮಾಡಿ ಆಮೇಲೆ ಜನರಲ್ ಶಿಫ್ಟ್ಗೂ ಮೆನ್ ಇರ್ತಾರೆ.
ಹ್ಮ್ ಹ್ಮ್
ನಮ್ ರೂರಲ್ ಸೆಕ್ಷನ್ ಒಬ್ನೇ ಲೈನ್ ಮನ್ ಅವನೇ ಮಾಡ್ಬೇಕು ಇಪ್ಪತ್ನಾಲ್ಕು ಅವರು.
ಖಂಡಿತ ಖಂಡಿತ. ನೀವು ಅಟ್ಲೀಸ್ಟ್ ಸಿಟಿ ಇನ್ನು ಈ ಇದರಲ್ಲಿ ಇದೆ ಕ್ಯಾಂಪ್ ಲೈನ್ಮೆನ್ಸ್ಗಳಂತೂ ಒಬ್ಬೊಬ್ರು ಕನಿಷ್ಠ ಹದಿನೈದರಿಂದ ಇಪ್ಪತ್ತು ಫೀಡರ್ಗಳು ಮೇಂಟೈನ್ ಮಾಡ್ತಾ ಇದಾರೆ ಒಬ್ಬರೇ.
ಹ್ಮ್ ಹ್ಮ್
Single ಪವರ್ ಮ್ಯಾನ್.
sir ಈ ಕಡೆ ಬನ್ನಿ, ನಾವು ತೋರಿಸ್ತೀವಿ. ಪಾಪ ಟೇಕಲ್ ಸೆಕ್ಷನ್ ಕಡೆ ಅವರು ಅವರು ಒಬ್ಬೊಬ್ಬ ಲೈನ್ ಇಟ್ಕೊಂಡು ಎಂಬತ್ತು ಹಳ್ಳಿ ಇದೆ ಅಂತ ಏನ್ ಮೇಂಟೈನ್ ಮಾಡ್ತೀರಾ ನೀವು?
ಹಾ ಖಂಡಿತ ಖಂಡಿತ ಒಂದು ಪ ಪಂಚಾಯತಿಯಿಂದ ಕನಿಷ್ಠ ಹತ್ತು ಹಳ್ಳಿ ಇರುತ್ತೆ.
ನನಗೇನೆ ಈಗ ಇರೋ ಇರೋ ಲೈನ್ ಮ್ಯಾನ್ ಅಲ್ಲಿ ಟೌನ್ ಇಂಡಸ್ಟ್ರಿಯಲ್ ಏರಿಯಾ ಇದೆ.
ಹ್ಮ್
ನನಗೆ ಟೌನ್ ಇಂಡಸ್ಟ್ರಿಯಲ್ ಏರಿಯಾ ಅಲ್ಲಿ ಹದಿನೈದು ಫೀಟರ್ ಇದೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಇಂಡಸ್ಟ್ರಿಯಲ್ ಏರಿಯಾ ಅದು ಟೌನ್ ಅಲ್ಲಿ ಮೂರು ಫೀಟರ್, ಮೂರು ನಾಲ್ಕು, ಒಂದು ಎರಡು ಮೂರು ಮೂರು ಫೀಟರ್ ಇದೆ.
ಹ್ಮ್
ನನ್ಗೆ ಅಲ್ಲಿ ಮುಗಿಸ್ಕೊಂಡು ಈ ಕಡೆ ಬರೋದ್ರಲ್ಲಿ ಅಲ್ಲಿ ಹತ್ತು ಕಂಪ್ಲೇಂಟ್ ಎದ್ದಿರ್ತವೆ, ಮತ್ತೆ ಇಲ್ಲಿ ಒಂದು ನಾಲ್ಕೈದು ಸಾವಿರ ಇರ್ತವೆ.
ಹ್ಮ್ ಹ್ಮ್ ಆಗ್ಲಿ ಸರ್, ಇವಾಗ ಇದು ಮಿಥುನ್ ತಪ್ಪು ಅಥವಾ ಇನ್ನೊಬ್ಬರು ತಪ್ಪು ಅಂತಲ್ಲ ನಾನು ಹೇಳ್ತಾ ಇರೋದು.
ಹ್ಮ್
ಆದಷ್ಟು ಬೇಗ ಆದಷ್ಟು ಜಾಗೃತಿಯಿಂದ ಒಂದಿಷ್ಟು ನೋಡಿ, ಯಾಕಂದ್ರೆ ಪ್ರಾಣ ಕಳ್ಕೊಂಡ್ಮೇಲೆ ಯಾರು ಕೊಡಕ್ಕಾಗಲ್ಲ, ಯಾರಿಂದನೂ ಸಾಧ್ಯ ಇಲ್ಲ,
ಸರ್ ಅದು ಕರೆಕ್ಟ್ ಸರ್. ನೋಡಿ, ಅದು ಒಂದೇ ಸೆಕೆಂಡ್ ಪ್ರಾಣ ಹೋಗೋದಕ್ಕೆ
ಕಷ್ಟ ಕಂದ ಖಂಡಿತ ಅದು.
ಅದು ಹೋಯ್ತ.
ಅಲ್ಲ, ಈ ಮಾತು ಹೇಳಿದ್ರೆ ತಪ್ಪಾಗ್ಬೋದೇನೋ, ಖಂಡಿತ ಕಳಿಸಿ.
ಒಂದು ಕಾಪಿ ಬೇಕಾದ್ರೆ ಕಳಿಸ್ತೀನಿ ನಿಮಗೆ. ಹ್ಮ್ ಹ್ಮ್
ಆಮೇಲೆ ಈ ಮಾತು ಹೇಳಿದ್ರೆ ತಪ್ಪಾಗ್ಬೋದೇನೋ, ಆದ್ರೂ ಹೇಳ್ತೀನಿ, ಸತ್ತೋಗ್ಬಿಟ್ರೆ ಒಂದ್ ಲೆಕ್ಕ ಸರ್, ಬದುಕಿದ್ರೆ ಮಾತ್ರ ನರಕ ಯಾತನೆ ಸರ್ ಕುಟುಂಬ ಮತ್ತು ಅವನಿಗೆ.
ಅದು ಕರೆಕ್ಟ್.
ಒಂದ್ಸರಿ ಪ eleven K V supply entry ಆಯ್ತು ಅಂದ್ರೆ ಅವನು ಯಾವುದೇ ಕಾರಣಕ್ಕೂ ಸರ್ವೈವ್ ಆಗಕ್ಕಾಗಲ್ಲ ಸರ್.
ಹ್ಮ್ ಸರ್ ಅದು ಸರ್ವೈವ್ ಆಗಲ್ಲ. ಪ್ಲಸ್ ಇನ್ನು ನಾವು ನೋಡಿದ್ವಿ ಕೇಸುಗಳನ್ನ, ಅದೇನಾಗುತ್ತೆ ನಿಮ್ಗೆ ಲೆವೆನ್ ಕೆ ವಿ ಬಂದಾದ್ಮೇಲೆ ಸ್ಟಾರ್ಟಿಂಗು ಏನೋ ಒಂದ್ ಸ್ವಲ್ಪ ಚೆನ್ನಾಗೇ ಇದ್ದಂಗೆ ಇರುತ್ತೆ.
ಹ್ಮ್ ಹೌದು,
ಹೋಗ್ತಾ ಹೋಗ್ತಾ ನಿಮ್ಗೆ ಮಲ್ಟಿಪಲ್ ಆರ್ಗನ್ ಫೇಲ್ಯೂರ್ ಸ್ಟಾರ್ಟ್ ಆಗುತ್ತೆ.
ಹಂಡ್ರೆಡ್ ಪರ್ಸೆಂಟ್
ಅದು ಈಗ ಒಂದ್ ಎರಡು ದಿನಕ್ಕೆಲ್ಲ ನಾರ್ಮಲ್ ತೋರಿಸುತ್ತೆ, ಬಟ್ ಇವೆನ್ಚುಲಿ ಒಂದು ಟೂ ತ್ರೀ ಮಂತ್ಸ್ ಅಲ್ಲಿ ಪಾರ್ಟಿ ಆರ್ಗನ್ ಫೇಲ್ಯೂರ್ ಆಗಿ ಡೆತ್ ಆಗ್ತಾರೆ.
ಹೌದು, ಖಂಡಿತ ಖಂಡಿತ. ಅಲ್ಲ, ಸರ್ವೈವ್ ಆಗಕ್ಕೆ ಸಾಧ್ಯನೇ ಇಲ್ಲ ಅವನು, ತುಂಬಾ ರೇರ್ ಕೇಸು, ಯಾರೋ ಗಟ್ಟಿರೋ ಮನುಷ್ಯ ಮಾತ್ರನೇ.
ಅಲ್ಲಲ್ಲ, ನಾನು ಯಾವ್ದೋ ಒಂದ್ ಕೇಸ್ ನೋಡಿದೆ, ಇದೇ ತರ case, eleven K V contact ಬಂದು ಒಂದು ಟೂ ಫುಲ್ ಬರ್ನ್ ಆಗಿತ್ತು.
hmm ಹ್ಮ್
ಮತ್ತೆ ಒಂದು ಜಸ್ಟ್ ಒಂದು ಅವಾಗ ನಾ ಸ್ಕ್ಯಾನ್ ಮಾಡಿದಾಗೆಲ್ಲ ನಾರ್ಮಲ್ ನಾರ್ಮಲ್ ಅಂತ ಬಂತು. ಆಮೇಲೆ ಗೊತ್ತಾಯ್ತು, ಆಮೇಲೆ ಒಂದು ಟೂ ಮಂತ್ಸ್ ಆದ್ಮೇಲೆ ಪಾರ್ಟಿ ತೀರ್ಕೊಂಡ್ರು.
ಹ್ಮ್ ಎಸ್ ಸರ್, ದಯವಿಟ್ಟು ಇದು ಕರ್ನಾಟಕದ ಪ್ರತಿಯೊಬ್ಬ ಎ ಇ ಜೆ ಇಗಳಿಗೆ ನಿಮ್ಮ ವಾಣಿ ಕಡೆಯಿಂದ ಕಳಕಳಿಯ ಮನವಿ ಏನಪ್ಪಾ ಅಂದ್ರೆ, ಆದಷ್ಟು ಜಾಗೃತಿಯಿಂದ ಇರಿ. ಮಳೆಗಾಲ ಬರ್ತಾ ಇದೆ, ಖಂಡಿತವಾಗ್ಲೂ ಇನ್ಮೇಲಿಂದ ಕಂಪ್ಲೇಂಟ್ಸ್ ನಿಮಗೂ ಜಾಸ್ತಿ ಇದ್ದೇ ಇರುತ್ತೆ. ಆದಷ್ಟು ಜಾಗೃತಿಯಿಂದ ಇರಿ, ಸೇಫ್ಟಿ ಎಕ್ವಿಪ್ಮೆಂಟ್ಸ್ನ ಬಳಸುವಂತ ಪ್ರಯತ್ನ ಮಾಡಿಸಿ ಸರ್ ದಯವಿಟ್ಟು.
ಅಯ್ಯೋ ಸರ್, ನೀವು ಅಂತೀರಾ, ನಾವು ಸೇಫ್ಟಿ ಎಕ್ವಿಪ್ಮೆಂಟ್ ನಾವು ಅರ್ಥಿಂಗ್ ಮಾಡ್ಕೊಂತ ಇದೀವಿ, ಅರ್ಥಿಂಗ್ ಮಾಡ್ಕೊಂಡು ಕೆಲಸ ಮಾಡ್ತೀವಿ.
ಹ್ಮ್
ಬಟ್ ಆದ್ರೆ ಅದೇ ಕಂಪ್ಲೇಂಟ್ಸ್ ಬಂದ್ರೆ ಏನ್ ಮಾಡಕ್ಕಾಗಲ್ಲ ಸರ್. ರಾತ್ರಿ ಎರಡು ಗಂಟೆ ಮೂರು ಗಂಟೆವರೆಗೂ ಅಟೆಂಡ್ ಮಾಡಿ ಬರ್ತಾ ಇದೀವಿ ನಾವು.
ಖಂಡಿತ ಖಂಡಿತ ಪ್ರೆಷರ್ ಇರುತ್ತೆ ಒಪ್ ಸರ್, ಅದೆಲ್ಲವೂ ಚಂದ ಸರ್. ಬಟ್ ಆ ಕುಟುಂಬ ಪಡುವ ವೇದನೆ ಮತ್ತು ಆ ಕುಟುಂಬಕ್ಕೆ ಸಿಗೋಂಥ ನೋವಿದೆಯಲ್ಲ, ಅದನ್ನ ಯಾರು ನಿವಾರಿಸಕ್ಕಾಗಲ್ಲ.
ಇಲ್ಲ, ಇನ್ನೊಂದು ನೋಡಿ, ಅದೇ first prevention is better than cure ಅನ್ನೋ ಹಾಗೆ ತಪ್ಪು ಆಗದಿರೋ ಥರ ಫಸ್ಟ್ ಪ್ರಿವೆನ್ಷನ್ ತಗೊಬೇಕು.
ಹೌದು ಹೌದು. ಇವಾಗ ಮನೇಲಿ ಕೂತಿರೋ ನನಗೇನು ಕರೆಂಟ್ ಇಲ್ಲ ಅನ್ನೋದು ಒಂದೇ ಬಾಧೆ ಇರುತ್ತೆ, ಆದ್ರೆ ಫೀಲ್ಡ್ ಅಲ್ಲಿ ಇರೋರು ಗೊತ್ತಿರುತ್ತೆ ಏನಾಗಿರುತ್ತೆ ಅಂತ.
ನೀವಾದ್ರೂ ನಮ್ ಸಮಸ್ಯೆ ಅರ್ಥ ಮಾಡ್ಕೊಂಡಿದ್ದೀರಾ ಅಲ್ಲ, ನಮ್ ಸಮಸ್ಯೆ ಅರ್ಥ ಮಾಡ್ಕೊಂತ ಇದೀರಾ, ಜನ ಅರ್ಥ ಮಾಡ್ಕೊಳಲ್ಲ ಅಷ್ಟೇ
ಹ್ಮ್ ಇಲ್ಲ, ಖಂಡಿತ ಎಲ್ಲರೂ ಸರ್. ನೋಡಿ ಸರ್, ಅವೇರ್ನೆಸ್ ಅನ್ನೋದು ಎಲ್ಲರೂ ಮೂಡಿಸ್ಬೇಕಾಗುತ್ತೆ ಖಂಡಿತ ಖಂಡಿತ ಸರ್.
ಸರ್. ನೀವು
ನೋಡಿ ಏನಾಗುತ್ತೆ, ಇವಾಗ ನಾನು ನನ್ಗೊಂದು ಅಹಂ ಇರುತ್ತೆ, ನಾನೊಬ್ಬ ಕನ್ಸ್ಯೂಮರ್ ಆಗಿ ನನ್ಗೆ ಏನ್ ಅಹಂ ಇರುತ್ತೆ ಅಂದ್ರೆ,
ಕರೆಂಟ್ ಬೇಕು,
ನಾನು ಬಿಲ್ ಕಟ್ತೀನಿ, ನನಗೆ ಕ್ವಾಲಿಟಿ ಕರೆಂಟ್ ಕೊಡಿ, ಇಷ್ಟೇ ನನ್ನ ಒಂದು ಅಜೆಂಡಾ.
ಕರೆಂಟ್ ಬೇಕು, ಹೌದು.
ಬಟ್ ಫೀಲ್ಡ್ ಅಲ್ಲಿ ಏನಿರುತ್ತೆ, ನಾವಿನ್ನೂ ಫಾರಿನ್ ಲೆವೆಲ್ಗೆ ಇನ್ನೂ ಆಗಿಲ್ಲ, ನಮ್ಮಲ್ಲಿ ಇನ್ನೂ ಫೆಸಿಲಿಟೀಸ್ಗೆ ಒದ್ದಾಡ್ತಾ ಇದೀವಿ.
ಹ್ಮ್
ಇನ್ನು ಫುಲ್ ಫ್ಲೆಡ್ಜ್ ಫೆಸಿಲಿಟಿ ಸಿಗೋದು ಭಾರಿ ಕಷ್ಟ ಇದೆ.
ಸರ್, ಫುಲ್ ಫ್ಲೆಶ್ಡು ನಾನು ಅದೇ ಹೇಳ್ತಾ ಇಲ್ವಾ, ಬೆಂಗಳೂರು ಟೌನಲ್ಲಿ ಅಥವಾ ಬೆಂಗಳೂರು ಸಿಟಿಯಲ್ಲಿ ಇರೋ ಥರ ನಮಗೆ ರೂರಲ್ ಅಲ್ಲಿ ಕೊಡಲ್ಲ, ನಿಮಗೆ ಗೊತ್ತು
ಹ್ಮ್ ಖಂಡಿತವಾಗ್ಲೂ ಬೆಂಗಳೂರಲ್ಲೂ ನೂರ ಮೂವತ್ತಾರು ಪ್ರಾಬ್ಲಮ್ ಇದೆ ಸರ್.
ಸರ್. ಅಟ್ಲೀಸ್ಟ್ ಮೆನ್ ಇದ್ದಾರೆ ಸರ್ ಬೆಂಗಳೂರಲ್ಲಿ.
ಆನೆ ಬಾರ ಆನೆಗೆ, ಇರುವೆ ಬಾರ ಇರುವೆಗೆ ಅಷ್ಟೇ.
ಅಲ್ಲಲ್ಲ, ಬೆಂಗಳೂರಲ್ಲಿ ಮೆನ್ ಆದ್ರೂ ಇದ್ದಾರೆ, ನಮಗೆ ಮೆನ್ನೇ ಇಲ್ವಲ್ಲ ಸರ್. ಮೆನ್ ಇರೋದೇ ಅರ್ಧ ಕಾಲ್ ಭಾಗ ಸ್ಟ್ರೆಂತ್ ಅಲ್ಲೇ ನಾವು ಆಪರೇಟ್ ಮಾಡಬೇಕು.
ಖಂಡಿತ ಖಂಡಿತ ನಿಮ್ಗೆ ಖಂಡಿತ ಖಂಡಿತ ನೋಡಿ, ಪ್ರತಿ ಓ ಎನ್ ಎಮ್ಮಲ್ಲೂ ಪ್ರಾಬ್ಲಮ್ ಇದೆ ಸರ್, ಸಿಟಿಲೂ ಪ್ರಾಬ್ಲಮ್ ಇದೆ, ರೂರಲ್ಲೂ ಪ್ರಾಬ್ಲಮ್ ಇದೆ. ಇವತ್ತು ರಿಕ್ರೂಟ್ಮೆಂಟ್ ಆಗದೆ, ಆಮೇಲೆ ಒಂದು ಟ್ರೈನ್ಡ್ ಎಂಪ್ಲಾಯ್ಸ್ ಇಲ್ಲದೆ ಪ್ರಾಬ್ಲಮ್ ಆಗ್ತಾ ಇದೆ, ಅದು ಬೇರೆ ಕೊರತೆ ಇದೆ.
ಎಂಪ್ಲಾಯೀಸ್ ಅಂದ್ರೆ ಸರ್ ಇಲ್ಲಿ ಏನಾಗುತ್ತೆ, ಈಗ ಅವ್ರು ತಗೊಂತಾರೆ ನೋಡಿ ಎ ಎಲ್ ಎಮ್ ಆಗಿ ಅವ್ರು ತಗೊಂಡು ಒಬ್ರು ಸ್ವಲ್ಪ ದಿನ ಟ್ರೈನಿಂಗ್ ಕೊಡ್ಲೇ ಕೊಡ್ಬೇಕು.
ಹ್ಮ್ ಹ್ಮ್
ಇವ್ರು ಡಿಪಾರ್ಟ್ಮೆಂಟ್ ಅವರು ಈಗ ಎಚ್ ಆರ್ ಎಮ್ ಕಡೆಯಿಂದ ಟ್ರೈನಿಂಗ್ ಇದು ಮಾಡಿಸ್ತಿದ್ದಾರೆ ಹೊಸ ರಿಕ್ರೂಟ್ಮೆಂಟ್ ಆದವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಅದೇ ಅದು ಟ್ರೈನಿಂಗ್ ಆಗಿ ಸ್ವಲ್ಪ ದಿನ ತಿಳ್ಕೊಬೇಕು ಅವ್ರು.
ಹೌದು, ಖಂಡಿತವಾಗ್ಲೂ ಸರ್. ಆದಷ್ಟು ನೋಡಿ, ಆ, ಈ ಒಂದು ತಪ್ಪಾಗದೇ ಇರಲಿ. ಯಾಕಂದ್ರೆ ಪಾಪ ಬಡಪಾಯಿ ಜೀವಿಗಳು ಏನೋ ಒಂದು ಆಗೋದು ಬೇಡ.
ಸರ್ ಇಲ್ಲ ಇಲ್ಲ ಇಲ್ಲ, ನೀವು ಹೇಳೋದು ಕರೆಕ್ಟು.
ತುಂಬಾ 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 ಟೆಂಪ್ರವರಿ ಹುಡುಗರು ಈ ತರ ಪ್ರಾಬ್ಲಮ್ ಆಗಿದೆ ತುಂಬಾ. ಇದೊಂದು ಕೇವಲ ಸಣ್ಣ ಪ್ರಾಬ್ಲಮ್, ನಾನು ಒಂದು ವಿಷಯ ಹೇಳ್ತಾ ಇಲ್ಲ, ತುಂಬಾ ಕಡೆ ಪ್ರಾಬ್ಲಮ್ ಆಗ್ತಾ ಇದೆ.
ಇಲ್ಲ ಇಲ್ಲ. ಹ್ಞೂ
ದಯವಿಟ್ಟು ಇದಾಗದೇ ಇರಲಿ.
ಹ್ಞೂ
ಇವಾಗ ಆಬ್ವಿಯಸ್ಲಿ ನಿಮ್ಗೆ ಒತ್ತಡ ಇದ್ದಾಗ ನೀವು ಮಾಡಿಸ್ಲೇಬೇಕಾಗತ್ತೆ.
ಹೌದು ಸರ್.
ಅದು ಅನ್ರಿಟನ್ ಕಾನ್ಸ್ಟಿಟ್ಯೂನ್ಸಿ ಇದ್ದಂಗೆ, ಆ, ಏನು ಮಾಡೋಕ್ಕಾಗಲ್ಲ.
ಹ್ಞೂ
ಅದು ಗೊತ್ತಿರೋದು ಎಲ್ಲರಿಗೂ ಗೊತ್ತಿರೋ ಓಪನ್ ಸೀಕ್ರೆಟ್, ಬಟ್ ಎಲ್ಲೂ ಹೊರಗಡೆ ಹೇಳ್ಕೊಳಂಗಿಲ್ಲ, ಇಷ್ಟೇ ಮ್ಯಾಟ್ರ್ ಅದು.
ಹೌದು ಹೌದು
ಹಂಗಾಗ್ಲಿ ಹಂಗಾಗದೇ ಇರಲಿ. ಆಮೇಲೆ ಸೇಫ್ಟಿ ಬಳಸದೆ ಕೆಲಸ ಮಾಡ್ತಾರೆ, ಹೆಲ್ಮೆಟ್ ಬಳಸಕ್ಕೆ ಹೇಳಿ, ಅರ್ಥರಾಡ್ ಬಳಸಕ್ಕೆ ಹೇಳಿ, ಕಂಪಲ್ಸರಿ ಇಷ್ಟು ಸೇಫ್ಟಿಗೆ ಒಂದು ಒತ್ತು ಕೊಡಕ್ಕೆ ಹೇಳಿ ಸರ್. ಅಟ್ಲೀಸ್ಟ್ ಅದಾದ್ರೂ ಆಗ್ಲಿ.
ಹೌದು ಸರ್, ಒಂದು ಕೆಲಸ ಮಾಡ್ತೀನಿ, ನೀವು ಕೇಳಿದ್ದು ಒಳ್ಳೆ ಪಾಯಿಂಟು.
ಖಂಡಿತವಾಗ್ಲು. ಹ್ಮ್
ನಾವು ಈಗ ನಾವು ಬಂದಾದ್ಮೇಲೆ ನಾನು ಅರ್ಥರಾಡ್ ನಾನೇ ಪರ್ಸ್ನಲ್ ಆಗಿ ತರಿಸಿದ್ದೀನಿ, ತರಿಸಿ ನಾನೇ ಆರು ಅರ್ಥರಾಡ್ ಕೊಡಿಸಿದ್ದೀನಿ ನಮ್ಮದು ಡಿಪಾರ್ಟ್ ಸರ್.
ಹ್ಮ್ ಕಷ್ಟ ಇದೆ, ಗೊತ್ತಿದೆ. ಆದಷ್ಟು ಒಂದ್ ಸ್ವಲ್ಪ ಸೇಫ್ಟಿ ಬಗ್ಗೆ ಒಂದ್ ಸ್ವಲ್ಪ ಒತ್ತು ಕೊಡಿ ಸರ್. Thank you ಮಾತಾಡಿದ್ದಕ್ಕೆ.
ಹಾಂ, Okay.
Thank you.
Nimma Vaani, ಇದು ಕನ್ನಡಿಗನ ಧ್ವನಿ.